ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ. ಬೆಳಗ್ಗೆ ಎಲ್ಲರೂ 10 ಗಂಟೆಗೆ ಊರೊಳಗೆ ಗುಡಿ ತಾವು ಸೇರ್ಬೇಕಂತ್ರಪ್ಪೋ. ಕೇಳ್ರಪ್ಪೋ ಕೇಳ್ರಿ. ಊರಿನ ಗೌಡ್ರು ಶ್ರೀಕಂಠಪ್ಪನ ಮಗನ ಮೇಲೆ ಪಂಚಾಯತಿ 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 ಕರೆದು ಅಂತಪ್ಪೋ. ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ. ಪಂಚಾಯತಿ ಕಟ್ಟೆ ಬರ್ದರ ಮೇಲೆ ದಂಡ ಹಾಕ್ತಾರಂತಪ್ಪೋ. ಎಲ್ಲಾರು ಮನೆಗೊಬ್ರಂತೆ ಬರ್ಲೇಬೇಕಂದ್ರಪ್ಪೋ. ಬರಪೋ ಬರೀ, ಪಂಚಾಯತಿ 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 ಬರ್ಬೇಕಂದ್ರಪ್ಪೋ. ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ. 10 ಗಂಟೆಗೆ, 10 ಗಂಟೆಗೆ, 10 ಗಂಟೆಗೆ ಊರ್ ಮಂದಿ ಎಲ್ಲ, ಊರ್ ಮಂದಿ ಎಲ್ಲ ಊರೊಳಗಿರೋ ಪಂಚಾಯತಿ ಕಟ್ಟೆಗೆ ಸೇರ್ಬೇಕಂತಪ್ಪೋ, ಸೇರ್ಬೇಕಂತ್ರಪ್ಪೋ. ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ. ಬರ್ಲೇಬೇಕು, ಬರ್ಲೇಬೇಕು. 10 ಗಂಟೆಗೆ, 10 ಗಂಟೆಗೆ, 10 ಗಂಟೆಗೆ ಊರೊಳಗಿರೋ ದೇವಸ್ಥಾನ ತಾವು ಬರ್ಲೇಬೇಕು. ರಾಮಜ್ಜ ಶ್ರೀಕಂಠೇಗೌಡ್ರ ಮೇಲೆ ಪಂಚಾಯತಿ ಕರೆದೈತಪ್ಪೋ, ಬರಪ್ಪೋ.
ಹಾಂ, ಇದೇನಪ್ಪ ಈ ಪಾಲ ಏನು ಹಿಂಗೆ ಡಂಗುರು ಹೊರ್ಕೊಂಡು ಹೋಗ್ತಾನೆ? ಅಯ್ಯೋ, ಈ ದಿನದವರೆಗೂ ಯಾರು ಪಂಚಾಯತಿನೇ ಕರೆದಿರ್ಲಿಲ್ಲ. ಅಯ್ಯೋ ಅಯ್ಯೋ, ಅದು ಶ್ರೀಕಂಠೇಗೌಡ್ರ ಮೇಲೆ. ಓ, ಅದೇ ರಾಮಚಂದ್ರ ಕರೆದವ್ರೇನೋ ಪಂಚಾಯತಿಗೆ. ಆಗ ದೇವ್ರಿ, ಅಯ್ಯಪ್ಪ, ಎಂತ ಗತಿ ಬಂತಪ್ಪ. ಆಯಪ್ಪನೇ ಪಂಚಗೊಬ್ಬ, ಅದ್ರಾಗೆ ಆಯಪ್ಪನ್ ಕರ್ದವ್ರೆ ಪಂಚಾಯತಿಗೆ. ಏಯ್ ಏ ಚನ್ನಿ, ಚನ್ನಿ, ಏ ಗೋಪಾಲಿ, ಏ ಗೋಪಾಲಿ, ಬರ್ರೀಲಿ, ಬರ್ರೀಲಿ, ಏನೋ ವಿಷಯ ಐತೆ, ಬರ್ರೀಲಿ.
ಏನಾಗೈತೆ ಸುಬ್ಬಿ, ಹಂಗ ಅರ್ಚ್ಕಂತೀಯ? ಇವಾಗ ನಮ್ಮ ಅಯ್ಯಪ್ಪಗೆ ಊಟ ಕೊಡ್ತಿದ್ದೆ. ಅಯ್ಯಪ್ಪ ನೀನು ಅರ್ಸೋದ್ ನೋಡಿ ಹೋಗಿ ಯಾಕೆ ಸುಬ್ಬಕ್ಕಂಗೆ ಹಂಗ ಅರ್ಚ್ಕೊಂತದಾಳೆ, ಹೋಗಿ ಹೋಗಿ ಅಂತ ನಂಗೆ ಹೇಳ್ತಿ. ಏನಾಗೈತೆ, ಯಾಕೆ?
ಹ್ಞೂನಮ್ಮ, ನಾನು ನೆಲ ಒರೆಸ್ತಿದ್ದೆ, ಹಂಗೆ ಇವಳು ಅರ್ಚೋದು ನೋಡಂಗೆ ಒಂದೇ ಕ್ಷಣಕ್ಕೆ ಓಡ್ ಬಂದೆ. ಯಾಕೆ? ಏ, ನಿಮಗೆ ಗೊತ್ತಾ? ಏ, ಅವ್ರು ರಾಮಚಂದ್ರಲ್ಲ, ರಾಮಚರು ಏ ಶ್ರೀಕಂಠಗೌಡ ಮೇಲೆ ಪಂಚಾಯತಿ ಕರ್ದವ್ರು ಅಂತ ಕಣಿ. ಏ, ಏನು ಹೇಳ್ತಿದ್ಯಾ? ಏ, ಆಯಪ್ಪ ಪಂಚಗೊಬ್ಬ ಕಣಿ. ಆಯಪ್ಪನೇ ಊರ್ ಮಂದಿಗೆಲ್ಲ ತೀರ್ಪು ಕೊಡ್ತಾನೆ. ಆಯಪ್ಪ ಪಂಚಾಯತಿ ಕಟ್ಟೆಗೆ ಹೇಳ್ದವ್ರಾ? ಅಯ್ಯೋ ಅಯ್ಯೋ, ಏ ಸೀತಕ್ಕೆ ಬುದ್ಧಿ ಐತ ಹೆಂಗೆ? ಅಯ್ಯೋ ರಾಮ.
ಹೌದಾ? ಉಕಣೆ, ನಾನು ಕೇಳಿಸ್ಕೊಂಡೆ. ಈಗ ನಾನು ಪಾಲಿನ ಡಂಗರು ಹೊರ್ಕೊಂಡು ಹೋದ, ನಾನು ಯಾರೋ ಬಿಡು ಕರೆದಿರ್ತಾರೆ ಸುಮ್ಮನೆ, ಅದು ಇದು ಏನೋ ಸಣ್ಣ ಪುಟ್ಟ ವಿಚಾರ ಇರ್ತಾವಲ್ಲ, ಅಂತಮ್ಮಗಳು ಗಲಾಟೆ ಅದು ಇದು ಮಾಡ್ಕೊಂಡಿರ್ತಾರೆ, ನಾನು ಅದಕ್ಕೇನ ಕರ್ಗಿರ್ತವ್ರು ಯಾರೋ ಬಿಡು ಅಂತ ನಾನು ಸುಮ್ಮನೆ. ಅಯ್ಯೋ, ಸೀತಕ್ಕ ಶ್ರೀಕಂಠ ಗೌಡ್ರ ಮೇಲೆ ಹಾಕಿದಾಳ ಪಂಚಾಯತಿ ಕಟ್ಟೆಗೆ. ಅಯ್ಯೋ, ಅವಳಿಗೆ ಬುದ್ಧಿಗೀತ ಐತೆ ಇಲ್ಲಿ. ಅಯ್ಯ, ನಮ್ಮ ಬಡವರು ಹೋದ್ರೆ ಅವ್ರೆ ನ್ಯಾಯ ಕೊಡ್ತಾರ? ಎಲ್ಲ ಬರೀ ಶ್ರೀಮಂತ ಕಡೆಗೆ ಹೇಳೋದು ನೀನು.
ಹ್ಞೂ ಕಣಿ, ನಮ್ಮಂತ ಬಡವರು ಹೋದ್ರೆ ಎಲ್ಲ ನ್ಯಾಯ ಕೊಡ್ತಾರೇನೆ? ಎಲ್ಲ ಅವ್ರಿಗೆ ಹೇಳ್ತಾರೆ, ಅವ್ರು ಹೇಳ್ದಂಗೆ ಕೇಳ್ರಿ ಅಂತಂತಂದು. ಹ್ಞೂ ಕಣಿ, ನಾವು ಮೊನ್ನೆ ಬುದ್ಧಿಲ್ದಂಗೆ ಏನೇನೋ ಏನೇನೋ ಮಾತಾಡ್ಬಿಟ್ವಿ ಸೀತಕ್ಕನ ಬಗ್ಗೆ. ಏಯ್, ನಾವು ಹೋಗ್ಬೇಕಣ್ರಿ, ಹೋಗ್ಬಿಟ್ಟು ನಮ್ಮ ಸೀತಕ್ಕಂಗೆ ಪರವಾಗಿ ನಿಂತ್ಕೋಬೇಕು ನಾವು. ನಮ್ಮ ಪಾರಿಗೆ ಹೆಂಗನಾಗಲಿ ನ್ಯಾಯ ಕೊಡ್ಬೇಕು. ಏನು ದೊಡ್ಡವ್ರು ಹೇಳ್ತಾರೆ ನ್ಯಾಯ ಏನೇ? ನಾವು ಹೋಗಕಣ್ರಿ, ನಾವು ಹೋಗಿ ನಮ್ಮ ಸೀತಕ್ಕನಿಂದ ನಿಂತ್ಕೊಂಡು ನ್ಯಾಯ ತಗೊಳೋಣ. ಅಯ್ಯೋ ನನ್ನ ತಾಯಿ, ಸುಲಭೇನೆ ಶ್ರೀಮಂತರ ವಿರುದ್ಧ ನಿಂತ್ಕೊಂಡು ನಾವು ಹೋರಾಡೋದು? ಈ ಊರಾಗೆ ಯಾರ್ದು ಕೂಲಿ ಸಿಗ್ಲಿಲ್ಲದ್ರೆ ಅವ್ರದ್ದೇ ಕೂಲಿ ಕಣೆ. ಅಯ್ಯ, ಅವರಿಂದ ನಾಲ್ಕು ಕಾಸು ನಾವು ಹೆಂಗೋ ಕಾಣೋದು. ವರ್ಷ ಪೂರ್ತಿ ಅವ್ರ ಹೊಲ್ದಕ್ಕೆ ಹೋಗಿ ದುಡಿಮೆ ಮಾಡ್ತೀವಿ. ನೀನೇ ತಾಯಿ ಹಿಂಗಂತೀಯ? ಅವ್ರನ್ನ ಹೋಗಿ ಎದ್ರಾಕಣಕ್ಕಾಗುತ್ತಾ ನಾವು? ನೀವು ಹೆಂಗಾರ ಮಾಡ್ಕೊಳ್ರಮ್ಮ, ನಾನಂತೂ ಬರೋದಿಲ್ಲ. ಆಮೇಲೆ ಏನಿಲ್ಲ ಮಯ್ಯಪ್ಪ, ನಿಂಗೆ ಬೇಕೇನೆ ಅಂತಂತಂದು ನನ್ನ ಜುಟ್ಟು ಮುಂದೆ ಹೇಳ್ಕೊಂಡು ಹೊರಟ್ಬಿಡ್ತಾನೆ. ನಾನಿಲ್ಲಪ್ಪ ತಾಯಿ, ನಾನು ಬರಲ್ಲ, ನಾನೇ ಆಟಕ್ಕಿಲ್ಲ, ನಾನು ಹೋಗ್ತೀನಿ.
ಅಲ್ಲ ಕಣೆ, ಎಂತಿಂತ ಟೈಮ್ನಾಗೆ ಎಂತಿಂತ ಇದ್ರಾಗೆ ಸೀತಕ್ ನಿನಗೆ ಯೋಟಕ್ಕಾಗಿದ್ದಾಳೆ. ಇಂಥ ಕಷ್ಟ ಸಮಯದಾಗೆ ನಾವ್ ಯಾರು ಅವಳ ಪರವಾಗಿ ನಿಂತ್ಕೊಳ್ಳಿಲ್ಲದೆ ಹೆಂಗಾಗುತ್ತೆ ಹೇಳಿ?
ಆ?
ಓಯ್, ಹಂಗಂತ ವರ್ಷದ ಕೋಳಿ ಹೋಗಿ ವರ್ಷದ ಕೋಳಿ ಕಳ್ಕೊಳಕ್ಕಾಗುತ್ತಾ? ಸೀತಕ್ಕಂತ ಹೆಂಗ ನಾನು ಚೆನ್ನಾಗಿದ್ದೀನ ಚೆನ್ನಾಗಿಲ್ವಾ? ಮನ್ಸಾರೆ ಒಳ್ಳೇದಾಗ್ಲಿ ಅಂತ ಅನ್ಕಂತ ಅಷ್ಟೇ. ನಾನಂತೂ ಅಂತ ದೊಡ್ಡ ಎದುರ್ಕೊಳ್ಳಲ್ಲ ತಾಯಿ. ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು, ನಾನಂತೂ ಬರೋಲ್ಲ. ಸರಿ, ಬರಲ್ಲ ಅಂದ್ರೆ ನೀನು ಒದ್ಕೊಂಡು ಹೋಗಕ್ಕಾಗುತ್ತಾ? ಬ್ಯಾಡ್ ಬಿಡು, ಬರ್ಲಿಲ್ಲದ್ರಿ. ನಾನು ಚೆನ್ನಿನೇ ಹೋಗ್ತೀವಿ. ನಾನು ಚೆನ್ನಿನೇ ಹೋಗ್ಬಿಟ್ಟು ಸೀತಕ್ಕ ಬರೋ ನಿಂತ್ಕೊಂಡು ಮಾತಾಡ್ತೀವಲ್ಲಿ ಪಂಚಾಯತಿ ಕಟ್ಟೆಗೆ. ನಾವೇ ಯಾರು ಗೆದ್ರಲ್ಲ. ನಾನಂತೂ ಇನ್ನು ಚನ್ನಿ ಚನ್ನಿ ಎದುರು ಎದುರ್ಬೋದು. ನಾನು ಯಾವ್ದನ್ಗೂ ಎದುರುತ್ತಿಲ್ಲ ನಾನು. ನಾನು ಹಂಗೆ ಎದುರಿಗೆ ಮಾತಾಡ್ತೀನಿ. ಎದುರಿ ಮಾತಾಡಲ್ಲ. ನಮ್ಮ ಸೀತಕ್ಕಗೆ ನಾನು ನ್ಯಾಯ ಕೊಡಿಸ್ತೀನಿ, ಹೋಗಿ.
ಏನ ಸುಬ್ಬಿ ಹಂಗಂತೀಯ? ನಾನೇ ಗೆದ್ರನ? ನಾನು ಮಾತಿಗೆ ನಿಂತ್ಕೊಂಡ್ರೆ ನಿಂಗಿಂತ ಒಂದ್ ಮೊಳ ಮೇಲೆ. ನಾನೇ ಎದುರ್ತೀನಿ ಅಂತಾಳೆ. ಬಾರೆ, ಇಬ್ರು ಹೋಗ್ಬಿಟ್ಟು ಸೀತಕ್ಕನಿಂದ ನಿಂತ್ಕೊಂಡಾಗೆ ಮಾತಾಡೋಣ. ಎಷ್ಟು ಚೆನ್ನಾಗಿ ಹೇಳ್ತಾಳೆ ನೋಡು, ನಾನು ಎದುರ್ತೀನಿ ಅಂತಂತ.
ಅಮ್ಮ ತಾಯಿ, ನೀವು ಹೋಗ್ರಿ, ನನ್ನ ಒಳ ಕೆಲಸದವೆ, ನಾನು ಹೋಗ್ತೀನಿ. ಸರಿ ಹೋಗಿ, ಎದುರು ಪುಕ್ಲಿ ನೀನು ಹೋಗು. ಏನಕ್ಕೂ ಆಗಲ್ಲ, ನಿನ್ನ ಕೈಗೆ ಯಾವ್ದು ಆಗಲ್ಲ, ಹೋಗು. ಸುಮ್ಮನೆ ಸೋಡಾ ಬಡ್ಡಿ ಸಿಗಿಸ್ಕೊಂಡು ಸುಮ್ಮನೆ ಅತ್ಲಾಗಿತ್ಲ ಕನ್ನಡಕ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ನೋಡೋಕೆ ನೀನು ಸೈ ನೀನು ಅಷ್ಟೇ, ಹೋಗು. ಏನಕ್ಕೆ ಇಲ್ಲ ನೀನು ಸೈ. ಅದು ದೊಡ್ಡವರು, ನಾವು ದೊಡ್ಡ ವಿಚಾರಕ್ಕೆಲ್ಲ ಕೈ ಹಾಕಲ್ಲವ. ದೊಡ್ಡ ಬಂತಂದಾರ ಅವ್ರು. ಬೇರೆ ಯಾವ್ದನಾಗಿದ್ರೆ ನಾನು ಬಂದು ಮಾತಾಡ್ತಿದ್ದೆ, ಇವ್ರ ವಿಚಾರಕ್ಕೆ ನಾನು ಬರಲ್ಲವ. ನಾನು ಹೋಗ್ತೀನಿ, ಏನಾರು ಮಾಡ್ಕೊಳ್ರಿ. ಈಗ ನೀ 8 ಗಂಟೆ ಕಣೆ, ಒಂದು 10 ಗಂಟೆ ಹೆಂಗಂತೆ ಪಂಚಾಯತಿ ಕರೆದಿರೋದು? ಹಾಂ, ಹೋಗೋಣಂತೆ 10 ಗಂಟೆ ಹೆಂಗೆ? ಹಾಂ.
ಹ್ಞೂ ಕಣೆ, ಅಡತಿಗೆಲ್ಲ ಕೆಲಸ ಮುಗಿಸಿರ್ತೀನಿ, ಹೋಗೋಣಂತ ಹೇಳು.
ಹ್ಞೂ ಸರಿ, ಕೆಳಗಡೆ ಹೋಗ್ಬಿಟ್ಟು ಕೆಲಸ ಮಾಡ್ಕೊಂತೀನಿ.
ಯೋಸ್ ಯೋಸ್ ಮಾತಾಡ್ತಂಗೆ ಅವಳು ಸೀತಿ ಅಂಬಳು. ಮೆಣಗಿಸ್ತಿ ಮೆಣಗಿಸ್ತಿ. ಹೆಂಗಿದ್ದಾಳೆ, ಹೆಂಗ ಬಿಡ್ಲಿ ನೋಡಂಗಿನಿ. ನಮ್ಮ ಮುಂದೆ ಬರ್ಬೇಕಾರೆ, ಕೆಲಸ ಬರ್ಬೇಕಾರೆ ಹಿಂಗೆ ಇರ್ತಾಳೆ ನಂಗೆ ಬದಲು. ಈಗ ನೋಡಿ, ಈಗ ನೋಡಂಗೆ ಯೋಸ್ ಮಾತಾಡ್ತಾಳೆ ಹಂಗೇನಿ. ಪಂಚಾಯತಿ ಕಡೆಗೆ, ಪಂಚಾಯತಿ ಕಡೆಗೆ ಹಾಕಿಸ್ತಾಳಂತೆ. ಹಾಕಿಸ್ಲಿ ಹಾಕಿಸ್ಲಿ. ನಾವು ಪಂಚಾಯತಿಗೆಲ್ಲ ದುಡ್ಡು ಕೊಟ್ಬಿಟ್ಟು ನಮ್ಮ ಕಡೆಗೆ ಹೆಂಗೆ ನ್ಯಾಯ ತಿನ್ಕೋಬೇಕು ಅಂತ ನನಗೂ ಗೊತ್ತಿದೆ. ನಾ ಗಂಡಂಗೆ ಹೇಳ್ಬಿಟ್ಟು ಅವಳು ಗೆಲ್ತಾಳ, ನಾನು ಗೆಲ್ತಾಳ, ನೋಡೇ ಬಿಡ್ತೀನಿ ನಾನು. ಈ ನನ್ನ ಮಗ ಇನ್ನೂ ಅಲ್ಲೇ ನಿಂತ್ಕೊಂಡ. ಮನೆಗೆ ಬರೋಣ ಮಟ್ಟ ಬರೋಣ ಅಂತ ಏನಿಲ್ಲ. ಇನ್ನು ಅಲ್ಲೇ ನಿಂತ್ಕೊಂಡವನಿ. ಇನ್ನು ಅವಳು ನೋಡ್ಕೊಂಡು ಅಲ್ಕಿಸ್ಕಂತ. ಅವ್ರು ನಂದೇನು ಪ್ರಯೋಜನ? ಈ ನನ್ನ ಮಗನ್ನ ಸರಿಯಾಗಿ ಅದ್ಬಸ್ತ ಬೆಳೆಸಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಇವನು ಫಸ್ಟ್ ಮಿತಿ ಮೀರಿ ಕುಕ್ಕರ್ಸ್ಕೊಂಡವನಿ ಅಲ್ಲಿ ಕಟ್ ನನ್ನ ಮಗ. ಅಮ್ಮ ಅಮ್ಮ, ತಿಂಡಿ ಏನಾರು ಮಾಡಿದ್ದೇನಮ್ಮ? ಹೊಟ್ಟೆ ತುಂಬ ಹಸಿತೈತೆ ಅಮ್ಮ. ಅಲ್ಲಿ ಮಾಡಿಕಿದ್ರಿ, ಹೋಗಿ ತಿನ್ನೋಕೆ ಹೋಗಿ. ಬೆಳಗ್ಗಿಂದ ಊರು ಸುತ್ತಿದೆ ಅದು ಊರು ಬರ. ಎಲ್ಲೋದ್ಲೆ ಅವಳು? ಅವಳೆಲ್ಲದೆ ಹಾಗೆ ಊರು ತಿರ್ಗಿರ ಊರು ತಿರ್ಗಿರಾಗಿರ ಹಂಗೇನೆ. ಮನೆ ಮಠ ಸೇರಿದ್ರಿ ನೀವು? ಬಂದಾಗಿದ್ದಾನು ಅಲ್ಲ ಕಣೆ, ನಿನಗೇನು ಮೈ ಪ್ರಜ್ಞತೆ ಹೆಂಗೆ ನಿನಗೆ? ಕಾಲೇಜಿಗೆ ಏಟತ್ತಾಗಿದೆ ಏನು ಎತ್ತ ಅಂತಂದು ತಿರುಗಿ ನಿಂತಿದೆಯಲ್ಲ ಅವಳ ಜೊತೆಗೆ. ಏ ಅಮ್ಮ, ನಿಮಗೆ ತಲೆ ಕೆಟ್ಟತಾ? ಶನಿವಾರ ಇವತ್ತು. ಶನಿವಾರ ಆದ್ರೇನೆ? ನಮ್ಮ ಶನಿವಾರ ಶನಿವಾರ ರಜೆ ಇರೋದಿಲ್ಲ. ಶನಿವಾರ ಭಾನುವಾರ 2 ದಿನ ರಜೆ ಇರುತ್ತೆ ನಮಗೆ ಕಾಲೇಜು. ಎಲ್ಲ ಜಾಸ್ತಿ ಆಗಿದೆಯಾ? ಸರಿ ಅದು ಹೋಗು, ಅಲ್ಲಿ ಮಾಡಿಟ್ಟಿದ್ದೀನಿ, ತಿನ್ನೋಗ್ರಿ ಹೋಗಿ. ಇನ್ನು ನಿಮ್ಮ ಅಪ್ಪ ತಿಂದಿಲ್ಲ, ಇಟ್ಟಿಟ್ಟು ಎಲ್ಲ ಹಾಕೊಂಡು ತಿಂದ್ಬಿಟ್ಟಿರ ಆಮೇಲೆ. ಇನ್ನು ಅವ್ನು ತಿಂದಿಲ್ಲ, ಅವನಿಗೆ ಇಟ್ಟು ಉಳಿಸಿ ತಿನ್ನೋಗ್ರಿ ಹೋಗಿ ಹಾಕೊಂಡು. ಸರಿ ಆತಾಗ. ಅದೇ ಅದೇ ಶ್ರೀಕಂಠಗೌಡರು ಅಂತಂದೆ, ನೀವು ಒಬ್ಬರೇ ತಾನೇ ಊರಾಗೆ?
ಹ್ಞೂ ಕಣೆ, ನಾವು ಒಬ್ಬರೇ ಇರೋದು. ಯಾಕೆ?
ಅಯ್ಯೋ ಅಲ್ಲ ಕಣತೆ, ಅಲ್ಲ ಕಣತೆ, ಏ ಅದೇ ಅವಳು ನಿಮ್ಮೂರಿಗೆ ಡಂಗೂರು ಸಾರ್ತವ್ರೆ.
ಏನು ಹೇಳ್ತಿದ್ಯಾ? ನೆಟ್ಟಗೇಳು.
ಶ್ರೀಕಂಠಗೌಡರ ಮನೆ ಮೇಲೆ ಪಂಚಾಯತಿ ಕರೆದವ್ರೆ ಅಂತಂದು ಆ ಡಂಗೂರು ಸಾರ್ತಿದ್ರು ಊರಾಗೆ. ನಾನು ಇವಾಗಲೇ ಕೇಳಿಸ್ಕೊಂಬಂದೆ.
ಅಯ್ಯೋ, ಇವಳು ಮಂತನ ಹಾಳಾಗೋಗ ಬೇವರ್ಸಿ ಮುಂಡೆ ಸೀತಿ. ಹೇಳ್ದಂಗೆ ಮಾಡ್ಬಿಟ್ಲಲ್ಲ ಲೌಡಿ.
ಏನತ್ತೆ, ಏನ್ ಹೇಳ್ತಿದ್ದಿ? ಯಾರು ಸೀತೆ ಅಂದ್ರೆ ಯಾರು? ಏನು, ಏನಕ್ಕೆ ಪಂಚಾಯತಿ ಹಾಕ್ತವ್ರೆ? ಏನು ಎತ್ತ? ಯಾಕೆ ನೀನ್ ಯಾಕೆ ಹಿಂಗಿದ್ಯಾ? ಒಳ್ಳೆ ಸಿಟ್ ಮಾಡ್ಕೊಂಡು ತಲೆ ಮೇಲೆ ಕೈ ಎತ್ಕೊಂಡು ಏನ್ ಹಿಂಗ್ ಕೂತ್ಕೊಂಡಿದ್ಯಲ್ಲ, ಯಾಕೆ, ಏನಾತು?
ಹ್ಞೂ ಕಣಮ್ಮ, ನಾನು ಕೇಳೋಣ ಅನ್ಕೊಂಡೆ, ಯಾಕಮ್ಮ ಹಿಂಗೆ ಕೂತ್ಕೊಂಡಿದ್ಯಾ? ಏನಾಗೈತೆ ನನಗೆ? ನೀನು ಹಿಂಗಿರ್ತಾನೆ ಇರಲಿಲ್ಲಪ್ಪ, ಚೆನ್ನಾಗಿರ್ತಿದ್ದೆ, ಯಾಕಮ್ಮ ಹಿಂಗೆ ಕೂತ್ಕೊಂಡಿದ್ಯಾ? ನಿನ್ನೆಯಿಂದ ಒಂದೇ ಸಮಯ ಹಿಂಗೆ ಆಡ್ತಿದ್ಯಾ, ಊರ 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 ಅಂತಿದ್ಯಾ ಹಂಗೆ ಎಲ್ರ ಮೇಲೆ. ಯಾಕಮ್ಮ? ನಿಮ್ಮ ಅಣ್ಣನಂತ ಮಗು ನಡೆದ್ಮೇಲೆ ಹಿಂಗೆ ಕೂತ್ಕೋಬೇಕಲ್ಲಮ್ಮ.
ತಲೆ ಮೇಲೆ ಇಟ್ಕೊಂಡು. ಅದೇ ಮತ್ತೆ ನನ್ನ ಪರಿಸ್ಥಿತಿ ಏನ್ ಮಾಡೋಣ? ಅಣ್ಣನ ಅವನೇ ಮಾಡಿದಮ್ಮ? ಅವನು ಆರಾಮಾಗಿದ್ದಾನಲ್ಲ, ಯಾಕೆ ಅವನೇ ಮಾಡ್ದ? ಏ ಅಲ್ಲಮ್ಮ ದುರ್ಗಿ, ಅಲ್ಲ, ನಿಮ್ಮ ಅಣ್ಣ ಅವಳು ರಾಮಚಮ್ಮ ಇದ್ದಾಳಲ್ಲ, ಅವಳು ಭಾರಿ ಅಂಬಳ ಅವಳು. ಹ್ಞೂ ಪಾರಕ್ಕ, ಯಾಕೆ ಅವಳೇನು ಅಕ್ಕ ಅಂತೀಯಮ್ಮ? ಕೇಳಲಿ ಎಲ್ಲರಿಗೂ ಪೂರ್ತಿ. ಮತ್ತೆ ನಿಮ್ಮ ಅಣ್ಣದನಲ್ಲ, ಅವಳನ್ನ ಇಷ್ಟಪಟ್ಟದನಂತೆ, ಅವಳೇ ಮದುವೆ ಆಗ್ತಂತದ್ದು ಕುತ್ಕೊಂಡದನೆ. ಅದಕ್ಕೆ ಈಗ ಅವಳು ಸೀತೆ ಅಂಬಳು ಪಂಚಾಯತಿ ಕರೆದಿರೋದು. ಅದೇ ಏನಂತ ಹಿಂಗೆ ಹೇಳ್ತಿದ್ಯಾ? ಮತ್ತೆ ನನ್ಗತೆ ನೀನ್ ತಮಾಷೆ ಮಾಡ್ತೀರ ತಾನೆ? ನಾನ್ ಮಾವನ್ ಮದ್ವೆ ಆಗೋದು, ಅವಳನ್ನ ಇಷ್ಟಪಡ್ತಾನೆ ಅಂತ ಅಂತೀರತ್ತೆ ನೀನು. ಏ ನೀನ್ ಎದುರ್ಕೋಬೇಡಮ್ಮ, ನೀನ್ ಎದುರ್ಕೋಬೇಡ. ಅವನು ಒಪ್ಪಿರಾತು, ನಾವು ಒಪ್ಪಬೇಡ್ವೆ? ನಮ್ಮ ಮಾವ ನನ್ನ ಇಷ್ಟಪಡ್ತಿಲ್ಲ, ನಮ್ಮ ಮಾವ ಯಾವ್ದೋ ಹುಡುಗಿನ ಇಷ್ಟಪಡ್ತಾನೆ. ನಾನು ನಮ್ಮ ಅಪ್ಪಗೆ ಫೋನ್ ಮಾಡಿ ಹೇಳ್ತೀನಿ. ಏ ಅಳ್ಬೇಡಮ್ಮ, ಏ ಗೌರಿ ಅಳ್ಬೇಡ, ಸುಮ್ಮನಿರು. ನಾನು ಹೇಳೋದು ಕೇಳು, ಪೂರ್ತಿ ಕೇಳಿ ನೀನು. ನಾವು ಒಪ್ಪಿಲ್ಲ, ಅವನು ಒಪ್ಪಿಲ್ಲ, ಅದೇನು ಇಲ್ಲ. ನಾನು ನನ್ನ ಮಗು ನಿನ್ನೆ ಹಿಂಗೆ ಮದುವೆ ಮಾಡೋದು. ನೀನೇ ನಮ್ಮ ಮನೆ ಸೊಸೆ. ಅವಳನ್ನೇನಿಲ್ಲ, ಅವಳನ್ನ ಪಂಚಾಯತಿ ಕಡೆಗೆ ಆಗ್ಲಿ. ಅಲ್ಲೇ ಮಾಲ್ ಮಂದಿ ಕಳೆದು ನಿಂದು ನನ್ನ ಮಗಂದು ಮದುವೆ ಅಂತ ಪಂಚಾಯತಿ ಕಡೆಗೆ ಒಪ್ಪಿಸ್ತೀನಿ ಎಲ್ಲದನ್ನು. ನೀನು ನೋಡ್ತಿರುತ್ತೆ, ಸುಮ್ಮನಿರು, ಅಳ್ಬಾರ್ದಂಗೆ. ಏ ಸುಮ್ಮನಿರ ಗೌರಿ, ಯಾಕಂಗ್ ಹೇಳ್ತೀಯಾ? ಹೌದು, ಅದಕ್ಕೆ ಮಾವ ನನ್ನ ಮಾತಾಡ್ಸಲ್ಲ. ನಾನು ಎಷ್ಟು ಮೇಲ್ ಬಂದು ಮಾತಾಡ್ಸಿದ್ರೆ ನನ್ನ ಮಾತಾಡ್ಸಲ್ಲ. ಅದಕ್ಕೆ ಮಾವ ನನ್ನ ಕಂಡ್ರೆ ಇಷ್ಟ ಇಲ್ಲ. ಮಾವ ಬೇರೆ ಹುಡುಗಿನ ಇಷ್ಟ ಪಡ್ತಾನಂತೆ. ನಾನು ಫೋನ್ ಮಾಡ್ತೀನಿ ನಮ್ಮ ಅಪ್ಪಂಗೆ, ನಮ್ಮ ಅಪ್ಪಂಗೆ ಹೇಳ್ತೀನಿ, ನಮ್ಮ ಅಪ್ಪಂಗೆ ಹೇಳ್ತೀನಿ, ನಮ್ಮ ಅಪ್ಪಂಗೆ ಹೇಳ್ತೀನಿ ಫಸ್ಟ್. ಅಮ್ಮ, ಇವಳು ಬೇಜಾರು ಮಾಡ್ಕೊಂಡು ಹೋದ್ ನಂಗೆ. ಬೇಜಾರ್ದಂಗೆ ಇರ್ತೈತನಮ್ಮ. ನಿಮ್ಮ ಅಣ್ಣ ಮಾಡೋ ಕೆಲಸಕ್ಕೆ. ನೋಡಿ ಎಂತ ಬದುಕು ಮಾಡ್ತೀನಿ ನಿಮ್ಮ ಅಣ್ಣ. ಅಲ್ಲ ಕಣೆ, ಅಲ್ಲ ಕಣೆ ದುರ್ಗಿ, ಅವಳು ಗೌರಿ ಇನ್ನೊಂದಿಟ್ಟು ನೋವು ಮಾಡ್ಕೊಂತ ಅಂತೀನಿ, ಅದು ಹೇಳಿಲ್ಲ ಕಣೆ ದುರ್ಗಿ. ಅಲ್ಲ ಕಣೆ, ಅವಳು ಪಾರಿ ಮದುವೆ ಮುಂಚೆ ಬಸ್ ಆಗ್ತದಂತೆ, ನಿಮ್ಮ ಅಣ್ಣನಿಂದಲೇ ಬಸ್ ಆಗ್ತದಂತೆ. ಏ ಮಾಡಣೆ ಈಗ? ಅದಕ್ಕೆ ಅವಳು ಸೀತಿ ಅದನ್ನೇ ಇಟ್ಕೊಂಡು ನಾನು ಪಂಚಾಯತಿಗೆ ಹೋಗ್ತೀನಿ ಅಂದ್ರೆ ನಾನು ಅಲ್ಲಿಗೂ ಇದು ದುಡ್ಡು ಕೊಡ್ತೀನಿ, ಹೆಂಗ ಪಿಂಡ ತೆಗ್ಸಾಕ್ರಿ ಅಂತಂದ್ರು ಕೇಳ್ತಿಲ್ಲ ಕಣೆ. ಏ ಮಾಡಣೆ, ನಂಗಂತಲ್ಲಿ ಯೋಶ್ ಬಿಡ್ತೈತಿ. ಇನ್ನು ನಿಮ್ಮ ಅಪ್ಪಗೆ ವಿಚಾರ ಗೊತ್ತಿಲ್ಲ, ಅವನಿಗೆ ಗೊತ್ತದೆ, ಅವನೇ ಯೋಟು ಉರಿತಾನೋ ಏನೋ ನಂಗೆ ಆಗಿದ್ದಂಗೆ. ಅಮ್ಮ ಏನಮ್ಮ ಹಿಂಗೆ ಹೇಳ್ತಿದ್ಯಾ? ಅಮ್ಮ ಹ್ಞೂ ಕಣೆ, ಹ್ಞೂ ನನಗೂ ಗೊತ್ತಾದ ಹಿಂಗೆ ಆಗಿದ್ದು. ಹಂಗೆ ಹಂಗೆ ಬರ್ಸಿಡ್ಲು ಬಂದು ಬಡ್ದಂಗ ನನ್ನ ತಲೆಗಂಗೇನೆ ಅಂಥ ಬದುಕು ಮಾಡಿದ ನಿಮ್ಮ ಅಣ್ಣ. ಏನು ಮಾಡೋಣ ಅನ್ಸ್ಬಿಟ್ಟಂಗೆ, ಅವ್ನು ನೋಡಿದ್ರೆ ಕುತ್ತಿಗೆ ಸಾಯಿಸ್ಬಿಡ ಅನ್ಸ್ತಾನೆ ಅಂತ ಬದುಕು ಮಾಡಿದಾನೆ. ಅಲ್ಲ ಕಣೆ, ನಿನ್ನೆ ಅವ್ರ ಮನೆಗೆ ಹೋಗಿದ್ದೀವಿ, ಬರೀ ಅವ್ರ ಪರವಾಗಿ ಮಾತಾಡ್ತಾನಲ್ಲಿ. ದುರ್ಗಿ, ಈಟು ನಮ್ಮ ಅಮ್ಮನ ಪರವಾಗಿ ಇಟ್ಟು ಮಾತಾಡಿಲ್ಲ ಕಣೆ, ನನ್ನ ಪರವಾಗಿಟ್ಟು. ನಾನು ಏನಾರು ಅಂತ ಏ ನಿನ್ನ ಪಾಯಿಗೆ ಬೇಡ, ಏ ನಿನ್ನ ಮತ್ತಿಗೆ ಬೇಡ ಅಂತ ಹೇಳ್ತಾನಲ್ಲಿ. ಇನ್ನ ಇನ್ನು ಮದುವೆ ಎಲ್ಲ ಮುಂಜಾನೆ ಅವಳು ಹೆಂಡತಿ ಅಂತೆ, ಇವಳು ಅತ್ತೆ ಅಂತೆ. ನೋಡಿ ಹೆಂಗೈತಿದು. ಬೇಕಾದ್ರೆ ನಮ್ಮ ಸಂಬಂಧ ಬೇಕಾದ್ರೆ ಬಿಟ್ಟು ಬಿಡ್ತಾನಂತೆ, ಅವ್ರ ಅತ್ತೆ ಅವ್ರ ಮಾವ ಅವಳು ಬೇಕಂತೆ. ನೋಡಿದ ಹೆಂಗೈತಿ. ಹೌದಾ, ಹಂಗೆ ಮಾತಾಡಿದ ಅಣ್ಣ? ಕಣಿ ಮುಂಡೇರು ಏನೋ ಮಾಟ ಮಾಡಿಸ್ಬಿಡೋರೆ ನನ್ನ ಮಗಂಗೆ, ಇಲ್ಲದ್ರೆ ನನ್ನ ಮಗ ಮಾತಾಡನೇ ಅಲ್ಲ. ಏನೋ ಮಾಡ್ಸೋರಿ. ಅಮ್ಮ ಅದು ಬಿಡ್ಲಮ್ಮ, ಅಪ್ಪ ಏನಾರು ಬಂತು ಅಂದ್ರೆ ಏನ್ ಮಾಡ್ತೀಯಮ್ಮ? ಅಪ್ಪಗೆ ಹೆಂಗೆ ಹೇಳ್ತೀಯ? ಇವೆಲ್ಲ ಊರು ಕೆರೆಗೆಲ್ಲ ಅವ್ನು ಡಂಗುರು ಸಾರೋನೆ, ಅಪ್ಪಗೆ ಹೆಂಗಾರಾಗ್ಲಿ ಗೊತ್ತಾಗಿರುತ್ತೆ, ಇಷ್ಟಕ್ಕೆ ಅಷ್ಟಕ್ಕೆ ಅಪ್ಪ ಬರುತ್ತೆ, ಅಪ್ಪಗೆ ಹೆಂಗಮ್ಮ ಹೇಳ್ತೀಯಾ? ಅಪ್ಪ ಏನಿಲ್ಲ, ನಿನ್ನೆ ಫಸ್ಟ್ ಏರಿಕದು ಅವ್ನು ಲೂಸ್ ಕೊಟ್ಟು ಬೆಳ್ಸಿದೆ, ಲೂಸ್ ಕೊಟ್ಟು ಬೆಳ್ಸಿದೆ ಅಂತಂತದ್ದು ನಿನ್ನೆ ಏನಿಲ್ಲ ಫಸ್ಟ್ ಏರಿಕದು ನಿನ್ನ. ಏನ್ ಮಾಡೋಣವ? ಎಲ್ಲಾ ತಗಲು ತಿನ್ಬೇಕು, ಎಲ್ಲ ತಗಲು ಹೇಗ್ಬೇಕು, ಏನ್ ಮಾಡೋಣ? ಎಲ್ಲಾ ತಗಲು ನಾನೇ ಸಾಯ್ಬೇಕು.
ಇನ್ನು ಅವ್ನು ಬಂದಾಗ ಏನೇನು ಹೇಳ್ತಾನೋ, ಏನು ಕೇಳ್ಬೇಕು ದೇವರಿಗೆ ಗೊತ್ತು. ನೋಡ್ರಿ, ಕಡೆಗೆ ಅವಳು ಸೀತಿ ಅಂಬಳು ಆ ಪಂಚಾಯತಿ ಕಡೆ ಹಾಕಿಸ್ಬಿಟ್ಟೋಳೆ ನಮ್ಮಂತನ. ಓ, ಈ ಬಡ್ಡಿ ನನ್ನ ಮಗ ವಿಚಾರ ಇನ್ನು ನಮ್ಮ ಮನೆಗೆ ಗೊತ್ತಿಲ್ಲ. ಇನ್ನು ಆಯಬನ ಇಷ್ಟ ವರ್ಷ ಬರ್ತಾನೆ. ಆ ರುದ್ರ ತಾಂಡವ ಮಾಡ್ಕೊಂಡು ಅಲ್ಲಿಂದನೇ ಅಲ್ಲಿಂದನೇ ಬರ್ತಾನೆ. ಏನೇ ಏನೇ ಅಂದ್ಕೊಂಡೇ ಬರ್ತಾನೆ ನನ್ನ ಮೇಲೆ. ತೂ ತಲೆ ನೋಡ್ತಿಲ್ಲ, ಏನ್ ಮಾಡ್ದಪ್ಪ ಅನ್ಸ್ಬಿಟ್ಟೈತಿ. ನೋಡ್ತಾ ಇರಿ, ಕತೆ ಹೀಗೆ ಮುಂದೋಗ್ತಾನೆ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.